ನಾನು ಆಫೀಸಲ್ಲಿ ಕೂತಿದ್ರು ಖಂಡಿತ ನೋಡ್ತೀನಿ.
ನಾವೇನು ನಾವೇನೇನು ಕೆಲಸ ಮಾಡ್ತೀಯಲ್ಲ ನೋಡ್ತೀರಾ? ಏನೇನು ಮಾಡ್ತೀವಕ್ಕ ನೋಡೋಣ.
ಆ ಗಿಡ ಹಾಕ್ತೀರಾ, ಸೊಸಿ ಹಾಕ್ತಾರೆ, ಅದನ್ನ ಏನ್ ಹೇಳ್ತೀರಾ ಗೊತ್ತಾ? ಬರ್ತಡೆ ಅದು ಇದು ಅಂತ ಕೇಕ್ ಕಟ್ ಮಾಡಿ ಹಾಳು ಮಾಡ್ತೀರಾ. ಒಂದ್ ಗಿಡ ನೆಡಿ, ಡೈಲಿ ಒಂದ್ ಗಿಡ ನೆಡಿತೀರಾ, ಗಿಡ ನೆಡ್ತೀರಾ, ಅಲ್ಲಿ ಕಳೆ ಕೀಳ್ತೀರಾ, ಸೊಸಿಗೆಲ್ಲ ನೀರ್ ಹಾಕ್ತೀರಾ, ಪ್ರತಿ ಒಂದು ಡೈಲಿ ನಾನು ಗೌರ್ಮೆಂಟ್ ಆಫೀಸಲ್ಲಿ ಕೂತಿದ್ರು ನೀವೇನ್ ಮಾಡ್ತೀರಾ ಎಲ್ಲ ಇದ್ ಮಾಡ್ತೀನಿ.
ಹ್ಞೂ ಕರೆಕ್ಟ್ ಮಾಡ್ಬೇಕಲ್ವ?
ಅಮ್ಮನ್ನ ನಂಬ್ತೀನಿ ನಾನು. ನನ್ನ ಕೈ ಮೇಲೆ ಮೈ ಮೇಲೆ ಎಲ್ಲ ಮಚ್ಚೆ ಮಚ್ಚೆ ಇತ್ತು,
ನಮ್ಮ ಆಫೀಸ್ ಪಕ್ಕದಲ್ಲೇನೆ ಸರ್ ಇರೋದು.
ಹಾಂ,
ಅದನ್ನ ಅಮ್ಮನ್ಗೆ ನಾನು ಖಂಡಿತ ನೋಡಿ ಕಾಣಿಸಲ್ಲ.
ಮಚ್ಚೆಲ್ಲ ಹುಷಾರಾಗಿದೆಯಾ ಅಕ್ಕ? ಒಂದು ಆಶ್ರಮ ಮಾಡಕ್ಕ ಅಕ್ಕ, ಒಂದು ಆಶ್ರಮ ಮಾಡಕ್ಕ ಬಾ ಬಾ ಬಾರಕ್ಕ, ಬಾ ಇಲ್ಲಿ ಬಾ.
ನೀವು ನನಗ್ ಮಾಡ್ಬೇಕು, ನೀವು ನನಗ್ ಮಾಡ್ಬೇಕು. ನಾನು ಬರೀ ಅಮ್ಮನ್ ಬೇಡ್ಕೊಂಡಿದ್ದ ಅಷ್ಟೇನೆ, ಅಮ್ಮನ್ ಬೇಡ್ಕೊಂಡಿದ್ದ ಅಷ್ಟೇನೆ ನಾನು.
ಬರ್ಬೇಕೀಗ, ಬರ್ಬೇಕಾ ಬೇಡವಾಕ? ಬಾ. ನಿಮ್ಮಂತರು ನಾನು ನಿಮ್ಮಂತ ದೈದ್ರೆ ಇನ್ನೊಂದು ಬದುಕಣ ಅಂತ ಮಾಡಿ
ನಾ ಇಲ್ಲ ಇಲ್ಲ ನನಗ್ ಮಾಡ್ಬೇಕು ನೀವು, ನನಗ್ ಮಾಡ್ಬೇಕು ಸ್ವಾಮಿ ನೀವು. ಇಲ್ಲ ಸ್ವಾಮಿ ಇಲ್ಲ ಅಣ್ಣ, ನನಗ್ ನೀವು ಮಾಡ್ಬೇಕು.
ಮಾಡಿ. ಇಲ್ಲ ಅಕ್ಕ, ಭಾಳ
ನಮ್ಮ ಆಫೀಸ್ ಪಕ್ಕದಲ್ಲೇ ಸರ್ ಇರೋದು ಇವರು.
ಪಕ್ಕದಲ್ಲೇ ಇರೋದು
ತಿಳ್ಕೊಂಡಿದ್ಯಾ? ಬೈಯೋದು ನೋಡಿದ್ದೀನಕ್ಕ ನಾನು?
ಅಲ್ಲ, ಬೈಯೋದ್ ನೋಡಿಲ್ಲ.
ಬೈತೀನಕ್ಕ ನಾನು?
ಬೈರಿ, ಬೈಬೇಕು, ಬೈ
ಯಾರಿಗೆ ಬೈತೀವಿ?
ಮೊದ್ಲು ಬೈತಿದ್ರಿ, ಇವಾಗ
ಬೈದರ ಹತ್ರನೇ ಬದುಕೋದು.
ಈಗ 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 ಬೈಯೋದು ಬಿಟ್ಟಿನಿ ಯಾಕೆ ಗೊತ್ತಾ? ಲೇಟ್ ಲೇಟ್ ಆಗುತ್ತಾ ಅಂತಾರೆ.
ನನ್ ನನ್ ಜೀವ ಇರೋವರ್ಗುನು ಅಮ್ಮನ ಸ್ಥಳಕ್ಕೆ ವರ್ಷಕ್ಕೊಂದ್ಸರಿ ಆದ್ರೂ ಬರ್ತೀನಿ ನಾನು,
ನಮ್ಮ ಜೀವನವರೆಗೂ ನಾನು ಸಾಧ್ಯವಾದಷ್ಟು ಜನಸೇವೆ ಮಾಡ್ತೀನಿ.
ಇರೋವರ್ಗುವೆ.
ಅದು ಕೆಲವರು ಬೈತೀನಿ, ಯಾರಿಗೆ ಬೈತೀನಿ ಗೊತ್ತಾ?
ಖಂಡಿತ
ಲೇಟ್ ಆಗುತ್ತಾ ಅಂತಾರೆ. ಇದೇ ಫಸ್ಟ್ ಬಂದೀವಿ, ನಮ್ಗೆ ಏನು ಗೊತ್ತಾ, ಅವ್ರಿಗೆ ಒಂಚೂರು ಬೈತೀವಿ. ಈಗ ಒಂಚೂರು ಬೈಯೋದು ಬಿಟ್ಟಿನಿ ಯಾಕೆ ಗೊತ್ತಾ? ಬೈಯೋಕೆ ಹೋದ್ರೆ ಅನ್ನ ಕೊಡ್ತಾವ್ರೆ, ಬಟ್ಟೆ ಕೊಡ್ತಾರೆ, ಯಾಕೆ ಬೈಯೋದು ಅಂತ.
ಖಂಡಿತ. ಏನಂತ ಬೈತೀರಾ ಗೊತ್ತಾ? ದೇವಸ್ಥಾನಕ್ಕೆ ಬರ್ತೀರಾ, ಐದ್ ಗಂಟೆ ಆಗ್ತಿದ್ದಂಗೆ ನಂಗೆ ಆಟ ಸಿಗಲ್ಲ, ನಾನು ಹೋಗ್ಬೇಕು, ಎಷ್ಟೊತ್ತಾಗತ್ತೆ ಇನ್ನ ಅಂತ ಕೇಳ್ತೀರಾ.
ಹಾಂ ಹಾಂ
ನೀವು ಲೇಟ್ ಆದ್ರೆ ಕಳ್ಸ್ಕೊಡೋದು ನಾನು ನಾನು ಬಸ್ ಸ್ಟಾಪ್ ಕಳ್ಸ್ಕೊಡ್ತೀನಿ ಅಂತ ಬೈತೀರ.
ಕರೆಕ್ಟ್ ಅಮ್ಮ, ಎಸ್ ಬಬ್ರೇಟ್ ಆ ಕೇಳಿದ್ ಸತ್ಯ ಅಲ್ವಾ?
ನಾನು ಡೈಲಿ ಪ್ರತಿ ಒಂದು ವಾಚ್ ಮಾಡ್ತೀನಿ ನಾನು ನಿಮ್ಮನ್ನು.
ಒಂದು ಸ್ಯಾರಿ ತಗೊಂಬ, ಅಪ್ಪ ಒಂದು ಸ್ಯಾರಿ ತಗೊಂಬಲ್ಲ ಅಮ್ಮಂಗೊಂದು ಕೊಡು, ಜಲ್ದಿ ಬಾ. ಕೊಡ್ತಾರ ಹೋಗೋಣ, ಆಚೆ ಕೊಡೋದಾ?
ಇದೇ ಫಸ್ಟ್ ಟೈಮ್ ಬಂದಿದ್ದು ನಾನು. ಅಮ್ಮನ ಸುಮ್ಮನೆ ಅರ್ಸ್ಕೊಂಡಿದ್ದಕ್ಕೆ ನನಗಷ್ಟು ಇದಾಗಿದೆ.
ಏನು ಮಾಡ್ಬೇಕಾ? ಏನು ಮನಸ್ಸು ಬರಲಿ?
ಏ ಇಲ್ಲಪ್ಪ,
ಇಲ್ಲಿ ಕುಡಿಯಕ್ಕ? ಏನು ಕುಡಿತೀರಾ?
ಇಲ್ಲಿ ಇಲ್ಲಿ ಇಲ್ಲಿ
ಏನು ಕುಡಿತೀರಾ? ಮನೆಗೊಂದು ಫೋಟೋ ಇಟ್ಕೊಂಡು ಹಾಲನ್ನು ಮೊಸರನ್ನು ಮಾಡಿ ತಾಯಿ ಪೋಷಣೆ ಮಾಡಿ ಕೊಡ್ತಾ ಬನ್ನಿ. ಇದು ಊಟಕ್ಕೆ ಇಟ್ಕೊಳ್ಳಿ. ನಿಂಬೆ ನಮ್ಮ ಇದೆಲ್ಲ ಸುಮ್ಮನೆ ಹೋಗಿ ಹೋಗಿ ಜನ ಕಿವು ಹೂ ಬಿಡ್ಕೊಂಡು ಯಾವ ಕಿವು ಹೂ ಹಾಕಿ ನಿಮ್ಮ ಮನೆ ಹಾಳು ಮಾಡ್ತಾರೆ, ಸುಮ್ಕಿರಿ. ಕರೆಕ್ಟಮ್ಮ? ಈಗ ಯಾರೋ ಬಂದು ಎಲ್ಲಿ ಜಾಸ್ತಿ ಸುಮ್ಮನೆ ಕುತ್ಕೊಂತಲ್ಲ, ಎಲ್ಲ ಹೇಳ್ಕೊಂಬಿಡ್ತೀರ ಏನಂತಾರೆ, ಸುಮ್ಮನೆ ಸೈಲೆಂಟಾಗಿ. ಈಗ ಯಾರೊಬ್ರು ಬಂದ್ಬಿಟ್ಟು ಎಂಬತ್ತು ಸಾವಿರ ಉಳಿಸ್ಕೊಂಬಿಟ್ಟಾನೆ ಯಾರೊಬ್ಬ, ಎಂಬತ್ತು ಸಾವಿರ ಇಂಥ ಪೆದ್ದಿ ಹತ್ರ ಹೋಗಿ ದುರ್ಗಾಸ್ಥಳ ಶಕ್ತಿನ ತಗೊಂಡ್ಬಿಡ್ತೀನಿ, ಕುತ್ತುಂಬ ಮುರ್ಕೊಂಬ ಅಂದಂತೆ. ರಾತ್ರಿ ಹತ್ತು ಗಂಟೆ ಬಂದು ಮೂರು ದಿನ ಬಿದ್ದಿದ್ಲು ಅವಳು, ವಾಪಸ್ ಹೋಗಿಲ್ಲ. ಅರ್ಧ ಗಂಟೆ ಮೂರು ನಂಬಿಕೆಗಳು ಬಿಡಿ ಅಲ್ಲಪ್ಪ. ಪ್ರೀತಿಯ ದೇವ್ರನ್ನ ಕರ್ಕೊಂಡೋಗಿ ಹುಚ್ಚು ಹುಚ್ಚು ಪ್ರೀತಿ ಬಿಡಬೇಕು, ತಲೆ ಇಟ್ಕೋಬಾರ್ದು. ಮನೆಗೆ ಆಲೋಚನೆ ಮಾಡಿ ನೀನು ನಿನ್ನ ಸಂಸಾರ ಒಂದಾಗುತ್ತೆ ಅಂತ ಹೇಳಿದ್ರೆ ಕೇಳಬೇಕು, ಇಲ್ಲ ಹೊರಗೆ ಕೊಟ್ಬಿಡ್ತೀನಿ ಗೊತ್ತಾ? ಅಕ್ಕ ತಗ ತಮ್ಮನ್ನ ಹುಡ್ಕೋ. ನಲವತ್ತ್ಮೂರು ವರ್ಷ ನಂಗೆ ತಮ್ಮ ನನಗೆ. ಹಾಂ ಯಾವಾಗ
ಖಂಡಿತ ನನಗೂ ಐವತ್ತೈದು ವರ್ಷ.
ಅಕ್ಕ
ತಮ್ಮ ಅಂದ್ರೆ ನೀವು
ಒಂದು ತಮ್ಮನ ಒಳಕ ನೀನು ಬಟ್ಟೆ ತಮ್ಮ ಅನಕ ಒಂದು ಆಶ್ರಮ ಮಾಡಕ ಮಾ
ಖಂಡಿತ ತಮ್ಮ, ಖಂಡಿತ.
ಹಂಗಂದ್ರೆ ಏನಾಗಲ್ಲ, ಏನಾಗಲ್ಲ ಆ ಥರ ಏನಾಗಲ್ಲ.
ನಾನು ಅಷ್ಟು ದೊಡ್ಡವರಲ್ಲ ನಾವು, ನೀವು ಮಾಡ್ಬೇಕು ನಮ್ಗೆ, ನಾವು ಅಷ್ಟು ದೊಡ್ಡವರಲ್ಲ.
ಅಕ್ಕ ವರ್ಷ ವರ್ಷ ಬರಕ, ವರ್ಷ ವರ್ಷ ಬಾ, ಬಾಗಣ ಕೊಡ್ತೀನಿ. ತಮ್ಮ ಮನೆ ಧೈರ್ಯ ಬಾ, ಆಸ್ತಿ ಗೀಸ್ತಿ ಕೇಳಬೇಡ ಬಡವ ನಾನು.
ಖಂಡಿತ. ಇನ್ನು ತಿಂಗಳು ತುಂಬಾ ಅಷ್ಟರೊಳಗೆ ಬರ್ತೀನಿ ಮತ್ತೆ ನಾನು.
ಬಂದಾಗ ಎಲ್ಲ ಇಸ್ಕೊಂಡು ಬೈಸ್ಕೊಂಡು ಹೋಗ್ಬೇಡ, ಮಾತಾಡ್ಸೋಗು
ಖಂಡಿತ.
ಇತ್ತಪ್ಪ. ಮುಂದಕ್ಕೆ ಬರೋ ನಾಚ್ಕೊಂತಿರಲ್ಲ, ಏನು ಕೊಡ್ತೀವಲ್ಲ ನಾವೇ ನಿಮಗೆ.
ಬಿಡಿ ಸ್ವಾಮಿ.
ಬಿತ್ತಪ್ಪ. ಏ ಹೋಗಿ ಅಲ್ಲಿ ಸಿಕ್ಕಿರ ಬಂದಿದ್ದು ಬಾಯ್ ತಗೊಂಡ ತಗ ಕುಡಿ. ಆ ಮಕ್ಕಳು ಮಕ್ಕಳು ಯಾವ ಮಾಡ್ತಾರೆ? ಏ ಯಾಕೆ ಗೊತ್ತಪ್ಪ ಮಕ್ಕಳು ಹೊಟ್ಟೆ ಊಟ ಮಾಡು, ಕಣ್ತುಂಬ ನಿದ್ದೆ ಮಾಡು, ಲವರ್ನ ಕಳಿಸ್ಬಿಟ್ಟಿದ್ಯಲ್ಲ. ಚಿಕ್ಕ ತಮ್ಮ ಒಂದೆರಡು ಚಿಕ್ಕ ಕೊಡ್ತಾರೆ ಅಜ್ಜಿಗೊಂದು.
ಇದು ಇವರು ತಾಳಿ.
ತಂಗಿ ಇಟ್ಕೊಳ್ಳಿ. ಹಾಂ, ಇದು ಹಸು ಸೀರೆ ಸಿಗೋದು ಅದೃಷ್ಟಪಟ್ಟ ನೋಡಿ. ಸೀರೆ ಹುಡ್ಕೋಬೋದಲ್ಲ, ವಾರಸ ಹುಡ್ಕೋಬೋದು, ಅಡುಗೆ ಮಾಡಿ ಹುಡ್ಕೋಬೋದು. ದಯವಿಟ್ಟು ನೀವು ಡೇಟಾ ಹುಡ್ಕೋಬೇಡಿ, ಬಾಕಿ ಹುಡ್ಕೋಬೋದು. ಪಾಪ ಆ ಬಳೆ ಬರುತ್ತೆ ಡಸ್ಟ್ಬಿನ್ ಯಾಕೆ ಬಳೆ ಕೊಡ್ಬೇಡಿ ಕಣ ಯಾರಿಗೂ.
ಹಾ.
ಮದುವೆ ಆದ್ಮೇಲೆ ಅಲ್ಲ ಕಣ, ಹೆಂಡತಿ ಬಂದ್ಲು ಅಂತ ನನ್ನ ಹಂಗೆ ಸಾಮಾನ್ಯ ಮಾಡ್ತಾಳ ಮನೆ ಪಾಪ ಕುಡ್ಸ್ಮಗ, ಪಾಪ ಕುಡ್ಸ್ಮಗ ಸರಿ ನಾ ಮಾಡ್ಕಂದ ಆ ಬಂಡ್ರ ಅಲ್ಲ ಬಂಡ್ರಾ ಸುಮ್ಕೀರ್ ಹೋಗ್ತಾರೆ, ಹೆಂಗ್ ಮಾಡ್ಬೇಡ. ರಾತ್ರಿ ಆಡ್ತೀಯ ಮದುವೆ ಮಾಡ್ಸು, ಮದುವೆ ಮಾಡ್ಸು ಅವ್ರಿಗೆ. ಏನ್ ಏನ್ ಹಾಕೊಳ್ಳಿ, ಮೊದಲು ಸಹಾಯ ಕೊಡ್ಕೊಳ್ಳಿ. ತುಂಬಾ ಕಾಲು ನೋವು ಬಂದ್ರೆ ಎಷ್ಟು ಬಿಸಿ.